ನೋಡಿ, ಚಿಂತಾಮಣಿಯಲ್ಲಿ ಒಂದು ಇಶ್ಯೂ ಆಗಿದೆ. ಏನು ವಿಚಾರ ಅಂದ್ರೆ, ನೋಡಿ, ಮಗು ಇದ್ದಾನೆ. ಈ ಮಗು ಬಟ್ಲಹಳ್ಳಿ ಪೊಲೀಸ್ ಸ್ಟೇಷನ್ ಲಿಮಿಟ್ ಅಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇರ್ತಾನೆ. ಈ ಮಗುನ ಟೀಚರು, ಅಂದ್ರೆ ಏನೋ ಗೌರ್ಮೆಂಟ್ ಟೀಚರ್ ಏನ್ ಮಾಡ್ತಾರೆ, ಹೊಡೆದು ಕಣ್ಣು, ಪಾಪ ಒಂದು ಕಣ್ಣು ಕಳ್ದಾಕಿರ್ತಾರೆ, ಒಂದು ಕಣ್ಣಿಲ್ಲ ಈ ಮಗುಗೆ. ಅದಕ್ಕೆ ಸಂಬಂಧಪಟ್ಟಂಗೆ ಪೊಲೀಸ್ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಕೊಟ್ಟಿರ್ತಾರೆ. ಮೂರ್ ತಿಂಗಳಾದ್ರೂ ಪೊಲೀಸ್ ಸ್ಟೇಷನ್ ಅಲ್ಲಿ ಕೇಸ್ ದಾಖಲಾಗಿರಲ್ಲ. ಇವರು ನೋಡಿ, ಅವ್ರ ತಂದೆ ತಾಯಿ ಮತ್ತೆ ಇಲ್ಲಿ ಕುತ್ಕೊಂಡು ಹೋರಾಟ ಮಾಡ್ತಾ ಇದ್ದಾರೆ. ಅದಾದ್ಮೇಲೆ ಏನ್ ಮಾಡ್ತಾರೆ, ಮೂರ್ ತಿಂಗಳಲ್ಲಿ ದೊಡ್ಡ ದೊಡ್ಡ ವ್ಯಕ್ತಿಗಳನ್ನ, ಸಂಘಟನೆಗಳನ್ನ, ದಲಿತ ಸಂಘಟನೆಗಳವ್ರನ್ನ ಎಲ್ಲಾರನು ಕೂರಿಸಿ ಮಾತಾಡಿಸಿ, ಅವ್ರು ಯಾರು ಹೊಡೆದಿರ್ತಾರೋ ಅವ್ರ ಮೇಲೆ ಎಫ್ ಐ ಆರ್ ಮಾಡಿರ್ತಾರೆ. ಎಫ್ ಐ ಆರ್ ಮಾಡಿದಾರೆ ಅನ್ನೋ ಒಂದು ಕಾರಣಕ್ಕೆ ನೋಡಿ, ಇಲ್ಲಿ ಈಗ ನಮ್ಮ ಸರ್ಕಾರಿ ನೌಕರರ ಸಂಘ ಚಿಂತಾಮಣಿ ಇವ್ರೇನ್ ಮಾಡ್ತಾ ಇದ್ದಾರೆ, ಈ ವಿಚಾರಕ್ಕೆ ಸರ್ಕಾರಿ ನೌಕರರ ಮೇಲೆ ಎಫ್ ಐ ಆರ್ ಆಗೈತೆ ಅಂತ ಇವ್ರು ಇವತ್ತು ಹೋರಾಟ ಮಾಡ್ತಾ ಇದ್ದಾರೆ. ಇಲ್ಲಿ ಕಣ್ಣು ಕಳ್ಕೊಂಡು ಪಾಪ ಬಡ ಕುಟುಂಬಸ್ಥರು ಒಂದ್ ಕಡೆ ಹೋರಾಟ ಮಾಡ್ತಾ ಇದ್ದಾರೆ, ಇನ್ನೊಂದು ಕಡೆ ಸರ್ಕಾರಿ ನೌಕರರು ಕೂಡ ಹೋರಾಟ ಮಾಡ್ತಾ ಇದ್ದಾರೆ. ಏನಕ್ಕೆ ಎಫ್ ಐ ಆರ್ ಮಾಡಿದ್ದಾರೆ ಅಂತ ಪೊಲೀಸ್ನವ್ರ ಮೇಲೆ ಅವ್ರು ಹೋರಾಟ ಮಾಡ್ತಾ ಇದ್ದಾರೆ. ನನಗ್ ಕಣ್ಣಿಲ್ಲ ಅಂತ ಹೇಳ್ಬಿಟ್ಟು, ನಮಗ್ ಕಣ್ಣಿಲ್ಲ, ನಮಗ್ ನ್ಯಾಯ ಸಿಗ್ಲಿಲ್ಲ ಅಂತ ಹೇಳ್ಬಿಟ್ಟು ಇವ್ರು ಹೋರಾಟ ಮಾಡ್ತಾ ಇದ್ದಾರೆ. ಅಂದ್ರೆ ಟೀಚರ್ ಮೇಲೆ ಕಠಿಣ ಕ್ರಮ ಕೈಗೊಳ್ಬೇಕು ಅಂತ ಇವ್ರು ಹೋರಾಟ ಮಾಡ್ತಾ ಇದ್ದಾರೆ. ಇವ್ರಿಗೆ ನ್ಯಾಯ ಕೊಡ್ಸಿರೋ ಅಂತ ಸಬ್ ಇನ್ಸ್ಪೆಕ್ಟರ್ ಮೇಲೆ ಅವ್ರು ಹೋರಾಟ ಮಾಡ್ತಾ ಇದ್ದಾರೆ. ಎರಡೂ ಒಂದೇ ದಿನ ಚಿಂತಾಮಣಿಯಲ್ಲಿ. ದಯವಿಟ್ಟು ಈ ವಿಡಿಯೋ ಶೇರ್ ಮಾಡಿ. ಮಾನ್ಯ ಮುಖ್ಯಮಂತ್ರಿಗಳು ಈ ವಿಚಾರದಲ್ಲಿ ರಿಯಾಕ್ಟ್ ಆಗ್ಲಿ. ಆ ಟೀಚರ್ ಯಾರು ಹೊಡೆದಿದಾರೋ ಆ ಟೀಚರ್ನ ಸೇವೆಯಿಂದಾನೇ ಅಮಾನತು ವಜಾ ಮಾಡಬೇಕು. ಎಲ್ಲ ದಲಿತ ಸಂಘಟನೆಗಳು ದಯವಿಟ್ಟು ಚಿಂತಾಮಣಿಯಲ್ಲಿ ಬಟ್ಲಹಳ್ಳಿ ಪೊಲೀಸ್ ಸ್ಟೇಷನ್ ಲಿಮಿಟ್ ಅಲ್ಲಿ ನಡೆದಿರುವಂತದ್ದು, ಆ ಟೀಚರ್ ಏನಿದಾರೋ ಆ ಟೀಚರ್ನ ದಯವಿಟ್ಟು ಈ ಕೂಡಲೇ ಇದ್ರನ್ನ ಮತ್ತೆ ಬಿ ಒ ಬಿ ಒ ಅವರು ಈ ಕೇಸಲ್ಲಿ ಈ ಮಗುಗೆ ಅನ್ಯಾಯ ಮಾಡುವಂತ ಕೆಲಸ ಮಾಡಿದ್ದಾರೆ. ನೋಡಿ, ಒಂದು ಕಣ್ಣು ಹೋಗಿದೆ, ಇನ್ನೊಂದು ಕಣ್ಣು ಹೋಗುವಂತ ಚಾನ್ಸಸ್ ಇದೆ. ಇಂಥ ವಿಚಾರದಲ್ಲಿ ದಯವಿಟ್ಟು ರಾಜ್ಯದ ಜನತೆ ಎಲ್ಲರೂ ಒಗ್ಗೂಡಿ ಈ ಮಗುಗೆ ನ್ಯಾಯ ದೊರಕಿಸ್ಬೇಕು. ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ, ಮಾನ್ಯ ಮುಖ್ಯಮಂತ್ರಿಗಳು ತಲುಪಿಸಿ. Thank you so much. Jai Bhim.